ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಮ್ಮ ಮನೇಲಿ ಕೂಡ ಶಿವರಾತ್ರಿ ಹಬ್ಬನ ನಾವು ಈ ರೀತಿ ಮಾಡಿದ್ದು. ನಾನು ಕೂಡ ಬೇಗ ಎದ್ದು ಪೂಜೆ ಎಲ್ಲ ಮುಗಿಸಿ ಅಭಿಷೇಕ ಎಲ್ಲ ಮಾಡಬೇಕಿತ್ತಲ್ಲ, ಹಾಗಾಗಿ ಅಭಿಷೇಕ ಎಲ್ಲ ಮುಗಿಸ್ತಾ ಇದ್ದೀನಿ. ಮತ್ತು ಅರ್ಚನೆ ಕೂಡ ಮಾಡಬೇಕಾಗಿತ್ತು. ಅರ್ಚನೆ ಕೂಡ ಮಾಡಿ ಶಿವನಿಗೆ ನಾನು ಕೂಡ ನೋಡಿ ಈ ರೀತಿ ಎಲ್ಲ ಅಲಂಕಾರ ಮಾಡಿದೆ. ಶಿವನಿಗಿಷ್ಟ ಅಂತ ಬಿಲ್ಪತ್ರೆ ಬಿಲ್ಪತ್ರೆ ಕಾಯಿ ಇಟ್ಟೆಲ್ಲ ಪೂಜೆ ಮಾಡಿದ್ದು. ಮತ್ತು ನೈವೇದ್ಯಕ್ಕೆ ಅಂತ ತಂಬಿಟ್ಟು ಪಂಚಾಮೃತ ಎಲ್ಲ ಮಾಡಿಟ್ಟಿದ್ದೆ. ನಂತರ ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೇಗ ಬೇಗ ಎಲ್ಲ ಮಾಡ್ದು. ಮನೇಲಿ ಇನ್ನೇನು ಉಪವಾಸ ಇರೋದ್ರಿಂದ ಅಡುಗೆದು ಲೇಟಾಗಿ ಮಾಡ್ಕೊಂಡ್ರಾಯ್ತು ಅಂತ ಈ ರೀತಿ ನಮ್ಮ ಮನೆಗೂ ಕೂಡ ಅಲಂಕಾರ ಮಾಡಿದ್ದೆ. ಹೂವು ಎಲ್ಲ ಹಿಂದಿನ ದಿನವೇ ತರಿಸಿ ಅದನ್ನೆಲ್ಲ ದಾರದಿಂದ ಪೋಣಿಸಿಟ್ಕೊಂಡಿದ್ದೆ ನಾನೇನೆ ಮನೇಲೇ. ಪೂಜೆ ಎಲ್ಲ ಮುಗೀತು. ನಂತರ ಹುಡುಗರ್ನೆಲ್ಲ ಕರ್ಕೊಂಡು ನಾನು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ರೆಡಿ ಮಾಡಿದೆ. ನೋಡಿ, ನಮ್ಮ ಮನೇಲಿ ಈ ರೀತಿ ಪೂಜೆ ಮಾಡಿದ್ದಿದ್ದು. ನಾವೇನು ಜಾಸ್ತಿ ಏನು ಆ ಥರ ಮಾಡೋಕ್ಕೋಗೋದಿಲ್ಲ, ಅಂದರೆ ಏನಿರುತ್ತೋ ಅದೇ ರೀತಿ ಮಾಡ್ತೀವಿ. ಮತ್ತು ನೋಡಿ, ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೊರಟು. ನನ್ನ ಮೈದನ ಮಗ ಕೂಡ ಎತ್ಕೊಂಡು ಹೋಗಿದ್ದೆ. ನಂತರ ನೋಡಿ, ಜೋಡಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ತುಂಬಾ ಚೆನ್ನಾಗಿ ಮಾಡ್ತಾರೆ ಪ್ರತಿ ವರ್ಷವೂ ಅಷ್ಟೇ. ಅಲ್ಲಿ ಈ ರೀತಿ ಅಲಂಕಾರ ಎಲ್ಲ ಮಾಡಿದರು. ಒಳಗಡೆ ನೋಡಿ ಜೋಡಿ ಇರೋದು. ಇಲ್ಲಿ ಪ್ರತಿ ವರ್ಷವೂ ಅವಳಿ ಜೋಡಿ ಮಕ್ಳಿಗೂ ಸಹ ಸನ್ಮಾನ ಮಾಡ್ತಾರೆ. ಜೋಡಿ ವೀರಭದ್ರೇಶ್ವರ ಸ್ವಾಮಿ ಅಂತ. ಅನ್ನದಾನ ಎಷ್ಟು ಜನ ಬರ್ತಾರೋ ಅಷ್ಟು ಜನಕ್ಕೂ ಅನ್ನದಾನ ಎಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಸಂಜೆ ಆತಿದಂಗೆ ಪ್ರೋಗ್ರಾಮ್ ಎಲ್ಲ ಮಾಡ್ತಾ ಇರ್ತಾರೆ. ತುಂಬ ಖುಷಿಯಾಗುತ್ತೆ. ಒಂದು ವರ್ಷ ನನ್ನ ಮಗಳು ಕೂಡ ಇಲ್ಲಿ ಡ್ಯಾನ್ಸು ಎಲ್ಲ ಮಾಡಿದ್ಲು. ನೋಡಿ, ಅನ್ನದಾನ ಈ ರೀತಿ ಮಾಡ್ತಾರೆ. ಉಪವಾಸ ಇರೋರು ಇರ್ತಾರೆ, ಇಲ್ಲ ಅನ್ನೋರೆಲ್ಲ ತಿನ್ಕೊಂಡು ಹೋಗ್ತಾರೆ. ತುಂಬಾ ಚೆನ್ನಾಗಿತ್ತು. ಇದಿಷ್ಟು ಇವತ್ತಿನ video. Thank you for watching. Bye.